ಬೆಂಗಳೂರಲ್ಲಿ ಸೈಟ್ಸನ್ನು ತಗೋಬೇಕು, ಒಂದು ಒಳ್ಳೆ ಏರಿಯಾದಲ್ಲಿ ನಮ್ಮ ಸೈಟ್ಸ್ ಇರಬೇಕು, ನಮ್ಮ ಸೈಟ್ಸು ಲೀಗಲ್ಲಿ ಪಕ್ಕಾ ಇರಬೇಕು ಅಂತ ಯಾರಾದರೂ ಯೋಚನೆ ಮಾಡ್ತಾ ಇದ್ರೆ ಇವತ್ತು ಒಂದು ಕಡೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು ಅಂತ ಇಲ್ಲಿಗೆ ಬಂದಿದ್ದೀನಿ. ನೋಡಿ, ಇದು VCNR ಅವರ ಪ್ರಾಪರ್ಟೀಸು. ಒಬ್ಬ ವ್ಯಕ್ತಿ ಇಲ್ಲಿ ಸೈಟನ್ನು ಖರೀದಿ ಮಾಡಿದ್ರೆ ಅವನಿಗೆ ಏನೆಲ್ಲ ಅಮ್ಯುನಿಟೀಸ್ಗಳು ಸಿಗುತ್ತೆ?
ಹಾಂ. ಸರ್, ಮೊದಲನೇದಾಗಿ ನಿಮ್ಗೆ ಹೇಳಿದಾಗೆ ಪೆಟ್ ಪಾರ್ಕ್ ಇದೆ, ಟೆಂಪಲ್ ಇದೆ, ಮಲ್ಟಿಪರ್ಪಸ್ ಕೋರ್ಟ್.
ಹಾಂ, ಓಕೆ
ಅದು ಬಂದು ಪಾರ್ಕ್ 1 ಅಲ್ಲಿ ಬರುತ್ತೆ. then park 2 ಅಂತ ಬಂದ್ರೆ ಒಂದು ಔಟ್ಡೋರ್ ಜಿಮ್ ಇದೆ.
Okay
Then kids play area ಬರುತ್ತೆ. ಇದು ಎಂಟ್ರಿ ಬರುತ್ತೆ, 45 ಫೀಟ್ ರೋಡ್ ಇದೆ.
ಓಕೆ, ಹಾಂ ಹಾಂ,
Then ಒಳಗಡೆ ಕೂಡ ನಮ್ಮದು 40 ಫೀಟ್ ರೋಡನ್ನೇ.
ಓಕೆ, ಹಾಂ,
Then ಒಳಗಡೆ ಸಬ್ ರೋಡ್ಸ್ ಏನಿದೆ, ಫಸ್ಟ್ ರೋಡ್ ಮತ್ತು ಥರ್ಡ್ ಕ್ರಾಸ್ ಏನಿದೆ, ಎರಡು ಕೂಡ 40 ಫೀಟ್ ರೋಡ್ಸ್.
ಓಕೆ.
ಮಧ್ಯದಲ್ಲಿ ಒಂದು ಮಾತ್ರ 30 ಫೀಟ್ ರೋಡ್ ಬರುತ್ತೆ.
ರೋಡನ್ನು ನೀವು ಅಬ್ಸರ್ವ್ ಮಾಡಿದ್ರೆ, ನಾವು ನೈಸ್ ರೋಡಲ್ಲಿ ಹೋಗಬೇಕಾದ್ರೆ ನಮ್ಗೆ ಅನ್ಸುತ್ತೆ, ವಾವ್ ಎಷ್ಟು ಚೆನ್ನಾಗಿದೆ ಅಲ್ಲ ರೋಡ್ ಅಂತ. ಸೊ ಅದೇ ಕಾನ್ಸೆಪ್ಟಲ್ಲಿ ಕಾಂಕ್ರೀಟ್ ರೋಡನ್ನು ಇವರು ಮಾಡಿದ್ದಾರೆ.
ಸರ್, ಚೆನ್ನಾಗಿ ಬಂದಿದೆ ಲೇಔಟು, ನಾವು ಡೆವಲಪ್ ಮಾಡಬೇಕು, ನಮ್ಮದು ಜಾಗ ಇದೆ ಅಂತ ಹೇಳಿದ್ರೆ ಜಾಯಿಂಟ್ ವೆಂಚರ್ ಮಾದರಿಯಲ್ಲೂ ಮಾಡ್ಕೊಡ್ತೀವಿ.
ಹಾಂ, ಓಕೆ.
ಇಲ್ಲ ಸರ್, ನಮ್ದೊಂದು 10 ಎಕರೆ ಜಮೀನಿದೆ, ನಮ್ಮ ಹತ್ರ ದುಡ್ಡಿದೆ, ನೀವು ಬರೀ ಡೆವಲಪ್ಮೆಂಟ್ ಮಾಡ್ಕೊಡಿ ಅಂದರೆ ಅದು ಕೂಡ ಮಾಡ್ಕೊಡ್ತೀವಿ.
ಲೈಟ್ ಸಿಸ್ಟಮು ಕೂಡ ಡಿಫ್ರೆಂಟ್ ಆಗಿದೆ ಸರ್.
ಹೌದು, ತುಂಬಾ ಸ್ಲೀಕ್ ಆಗಿದೆ.
ಹಾಂ,
ನಾವು ಆರ್ಡರ್ ಕೊಟ್ಟು ಮಾಡ್ಸಿರೋಂಥ ಲೈಟ್ ಒಂದು ಬಂದು ರೋಡ್ ಸೈಡ್ ಹೊಡೆಯುತ್ತೆ, ಇನ್ನೊಂದು ಫೋಕಸ್ ಬಂದು ಪಾರ್ಕ್ ಒಳಗಡೆ ಬರುವಂಥ ಲೈಟ್.
ಓಕೆ, ಹಾಂ ಹಾಂ,
ಇದು ನಾವು ಸ್ಪೆಸಿಫಿಕಲಿ ಆರ್ಡರ್ ಕೊಟ್ಟು ಮಾಡ್ಸಿರೋಂಥ ಲೈಟ್.
ಓಕೆ,
ಇದು ಲಾಂಚಿಂಗ್ ಪ್ರೈಸ್ ಅಂತ ಬಂದು ನಾವು 6200 ಇಟ್ಟಿದ್ದೀವಿ.
ಹ್ಞೂ,
ನಿಮ್ಮ ವಿಡಿಯೋಸ್ ನೋಡೋನ್ ಬಂದಂಥ ವೀಕ್ಷಕರಿಗೆ ₹1,50,000 ಡಿಸ್ಕೌಂಟ್ ಇರುತ್ತೆ.
ಹಾಂ,
ಜಸ್ಟ್ ನಮಗೆ Madavara ಮೆಟ್ರೋ ಸ್ಟೇಷನ್ ಇಂದ ಒಂದು 10 ಮಿನಿಟ್ಸ್ ಅಲ್ಲಿ ಬರ್ಬೋದು.
ಹೌದು, ಹಾಂ.
ಇದ್ ಕಡೆ ರಾಶಿ ಗೇಟ್ ಕಡಬಗೆರೆ ಏನು ಮೆಟ್ರೋ ಸ್ಟೇಷನ್ ಬರ್ತದೆ, ಅಲ್ಲಿಂದ ಒಂದು 20 ಮಿನಿಟ್ಸ್ ಅಲ್ಲಿ ರೀಚ್ ಆಗುವಂಥ ಪ್ಲೇಸ್ ಇದು.
ನಾನು 8th ಮೈಲಿಯಿಂದ ಬಂದೆ. 8th ಮೈಲಿಂದ ನನಗೆ ಒಂದು ಸರಾಸರಿ ಅಂದರೆ 20 ನಿಮಿಷ ಸಾಕಾಯಿತು ಸರ್ ಬರೋದಕ್ಕೆ.
ಹೌದು
ನಿಮ್ಮ ಮೈನ್ ರೋಡಿಂದ ಒಂದು 1.5 ಕಿಲೋಮೀಟ್ರ್ ಏನೋ ಅಷ್ಟೇ ಆಗುವಂಥದ್ದು.
ಹೌದು.
ಓಕೆ,
80% ಶೇಕಡ SBI ಆಗುತ್ತೆ, ಫೆಡರಲ್ ಅಲ್ಲಿ ಆಗುತ್ತೆ, HDFC ಕೂಡ ಆಗುತ್ತೆ.
ಹ್ಞೂ, ಓಕೆ ಓಕೆ. ಅದನ್ನು ನೀವೇ ಸಹಾಯ ಮಾಡ್ತೀರಾ ಹೇಗೆ?
ಹೌದು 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 ಹೌದು
ಹಾಂ ಹಾಂ. ಈಗ ರಿಜಿಸ್ಟ್ರೇಷನ್ ಪ್ರೋಸೆಸ್ಗೆ ನಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅದೆಲ್ಲ ಬೇಕು ಅಂದರೆ?
ಸರ್, ನಾವು ಬೇರೆ ಕಡೆ ಎಲ್ಲ 1 ಲಕ್ಷ 2 ಲಕ್ಷ ಚಾರ್ಜ್ ಮಾಡ್ತಾರೆ ಡಾಕ್ಯುಮೆಂಟ್ ಕೊಡಬೇಕು ಅಂದ್ರೆ.
ಹಾಂ,
ನಮ್ದು ಜಸ್ಟ್ 5,000 ರುಪೀಸಲ್ಲಿ ನಿಮ್ಗೆ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ.
ಓಕೆ,
ನೀವು ಚೆಕ್ ಮಾಡ್ಕೊಳ್ಬೋದು, ಲಾಯರ್ ತೋರಿಸ್ಬೋದು, ಎಲ್ಲ ಓಕೆ ಆಯಿತು ಅಂದರೆ ನೆಕ್ಸ್ಟ್ ಪ್ರೊಸೀಜರ್.
ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಬೆಂಗಳೂರಲ್ಲಿ ಸೈಟ್ಸನ್ನು ತಗೋಬೇಕು, ಒಂದು ಒಳ್ಳೆ ಏರಿಯಾದಲ್ಲಿ ನಮ್ಮ ಸೈಟ್ಸ್ ಇರಬೇಕು, ನಮ್ಮ ಸೈಟ್ಸು ಲೀಗಲ್ಲಿ ಪಕ್ಕಾ ಇರಬೇಕು ಅಂತ ಯಾರಾದರೂ ಯೋಚನೆ ಮಾಡ್ತಾ ಇದ್ರೆ ಇವತ್ತು ಒಂದು ಕಡೆ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಇಲ್ಲಿಗೆ ಬಂದಿದ್ದೀನಿ. ನೋಡಿ, ಇದು VCNR ಅವರ ಪ್ರಾಪರ್ಟೀಸು. ಇವತ್ತೇ ಇದು ಲಾಂಚ್ ಆಗ್ತಾ ಇರೋದು. ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು, ಸುಮಾರು ಜನ ಬಂದಿದ್ದಾರೆ. ಆಮೇಲೆ ಈಗ ಪೂಜೆ ಕೂಡ ನಡೀತಾ ಇದೆ. ಜೊತೆಗೆ ಇವತ್ತು ಲಾಂಚ್ ಆಗ್ತಿರೋದ್ರಿಂದ ಒಂದಿಷ್ಟು ಆಫರ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ಇಲ್ಲಿ ಇದು ಎಲ್ಲಿ ಬರುತ್ತೆ, ಮತ್ತು ಇಲ್ಲಿ ಎಷ್ಟು ಪ್ರೈಸ್ ಇದೆ, ಎಷ್ಟು ಸೈಟ್ಸ್ಗಳಿದೆ, ಏನೆಲ್ಲ ಅಮ್ಯುನಿಟೀಸ್ ಸಿಗುತ್ತೆ, ಇದರ ಪ್ರತಿಯೊಂದು ಇಂಚಿಂಚು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಜೊತೆಗೆ ಇಲ್ಲಿ ಮಾತಾಡೋದಕ್ಕೆ VCN ಪ್ರಾಪರ್ಟೀಸ್ನ ಸಂಜಯ್ ಅವರಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮ ಸ್ವಾಗತವನ್ನು ಕೊಡ್ತೇನೆ.
ಸರ್ ನಮಸ್ತೆ.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್, ನನಗೆ ಈ ಏರಿಯಾಗೆ ಬಂದಿದ್ದು, ಈಗ ಇದು ಬೆಂಗಳೂರಿನಲ್ಲೇ ಇರುವಂಥ ಒಂದು ಏರಿಯಾ ಇದು.
ಹೌದು
ಸೊ ಇಲ್ಲಿಗೆ ಬಂದಿದ್ದು ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ನಾನು ಇದಕ್ಕೂ ಮುಂಚೆ ಸುಮಾರು ಕಡೆ ಓಡಾಡಿದ್ದೀನಿ. ವೀಕ್ಷಕರು, ಒಂದ್ಸಲ ಕ್ಯಾಮರಾ ನೀವು ಆ ಕಡೆ ಪ್ಯಾನಲ್ ಆದ್ರೆ ನೋಡ್ಬೋದು. ನೋಡಿ ಎಷ್ಟು ಮನೆಗಳಿದಾವೆ ಆಲ್ರೆಡಿ ಫುಲ್ಲಿ. ಇಲ್ಲಿ ಇನ್ನೊಂದು 5 ವರ್ಷದಲ್ಲಿ ಬಹುಶಃ ಇದು ನೆಕ್ಸ್ಟು ನಮಗೆ ಇದರ ವ್ಯಾಲ್ಯೂನೇ ಸಿಗಲ್ಲ, ಆ ಲೆವೆಲ್ಲಿಗೆ ಬೆಳವಣಿಗೆ ಅಂತೂ ಆಗೇ ಆಗುತ್ತೆ, ಅದರಲ್ಲಿ ಯಾವ ಡೌಟ್ಸು ಕೂಡ ಇಲ್ಲ.
ಹೌದು ಹೌದು, 100% ಆಗುತ್ತೆ. ಹೌದು ಹೌದು ಹೌದು,
ಆಮೇಲೆ ಒಳ್ಳೆ ಏರಿಯಾ ಇದು, ಯಾವುದೋ ಒಂಥರ ಗಲೀಜಾಗಿರೋದು ಅಥವಾ ಏನೋ ಒಂಥರ ಬೇರೆ ಥರ ಇದೆ ಅಂತ ನಮ್ಗೆ ಇಲ್ಲಿ ಬಂದಾಗ ಅನ್ಸೋದೇ ಇಲ್ಲ.
ಎಕ್ಸಾಕ್ಟ್ಲಿ.
ಅಷ್ಟು ಚೆನ್ನಾಗಿರುವಂಥ ಒಂದು ಏರಿಯಾದಲ್ಲಿ ಒಂದು ಲೇಔಟನ್ನು ಮಾಡಿದ್ದೀರಾ.
ಹೌದು ಹೌದು
ಸೊ ಅದರಲ್ಲೂ ಒಂದು ರೀಸನೇಬಲ್ ಪ್ರೈಸಲ್ಲಿದೆ.
ಹೌದು
ಆಮೇಲೆ ಅಮ್ಯುನಿಟೀಸ್ ವಿಚಾರಕ್ಕೆ ಬಂದರೆ ಸಾಕಷ್ಟು ಅಮ್ಯುನಿಟೀಸ್ಗಳು ಇಲ್ಲಿದೆ.
ಹೌದು
ಈಗ ದೇವಸ್ಥಾನ ಕೂಡ ಇದೆ, ಪಾರ್ಕ್ ಇದೆ, ಒಂದಲ್ಲ 3 ಪಾರ್ಕ್ ಇದೆ. ಆಮೇಲೆ ಈ ರೋಡನ್ನು ನೀವು ಅಬ್ಸರ್ವ್ ಮಾಡಿದ್ರೆ, ನಾವು ನೈಸ್ ರೋಡಲ್ಲಿ ಹೋಗಬೇಕಾದ್ರೆ ನಮ್ಗೆ ಅನ್ಸುತ್ತೆ ವಾವ್ ಎಷ್ಟು ಚೆನ್ನಾಗಿದೆ ಅಲ್ಲ ರೋಡ್ ಅಂತ. ಸೊ ಅದೇ ಕಾನ್ಸೆಪ್ಟಲ್ಲಿ ಕಾಂಕ್ರೀಟ್ ರೋಡನ್ನು ಇವರು ಮಾಡಿದ್ದಾರೆ. ಆಮೇಲೆ ನೋಡಿ, ಕಳೆದ 17 ವರ್ಷದಿಂದ VCNR properties ಅವರು ಸುಮಾರು 20ಕ್ಕೂ ಅಧಿಕ ಪ್ರಾಜೆಕ್ಟ್ಸ್ಗಳನ್ನು ಕಂಪ್ಲೀಟ್ ಮಾಡಿದ್ದಾರೆ. ಒಂದು 2000ಕ್ಕೂ ಅಧಿಕ ಹ್ಯಾಪಿ ಕಸ್ಟಮರ್ಸ್ ಇವ್ರ ಹತ್ರ ಇದ್ದಾರೆ. ಸರ್, ನಿಮ್ಮ ಹತ್ರ ಪ್ರಾಪರ್ಟೀಸ್ ತಗೋಬೇಕು ಅಂತ ಹೇಳಿದ್ರೆ ಅದು ಲೀಗಲ್ಲಿ ಪಕ್ಕ ಇರುತ್ತೆ.
ಹೌದು, ಎಕ್ಸಾಕ್ಟ್ಲಿ.
ಸೊ ಇವ್ರ ಹತ್ರ ತಗೊಂಡ್ರೆ ಫುಲ್ಲಿ ಡೆವಲಪ್ಡ್ ಆಗಿರುತ್ತೆ, ನಾವೇನೋ ಕೆಲಸ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಹೌದು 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 ಹೌದು.
ಸರ್, ಈಗ ನಾವು ಎಂಟ್ರಿಲೇ ಇದ್ದೀವಿ. ಸೊ ಇದು ಈಗ ಒಳಗಡೆ ಎಂಟ್ರಿ ಆದರೆ ಎಷ್ಟು ಎಕರೆ ಜಾಗ ಇದು?
ಸೊ ಇದು 4 ಎಕರೆ 6 ಗುಂಟೆ ಇದೆ.
ಓಕೆ,
ಟೋಟಲ್ 66 ಪ್ಲಾಟ್ಸ್ ಬಂದಿದೆ, ಅಂದರೆ 66 ಸೈಟ್ಗಳಿದೆ.
ಹಾಂ ಹಾಂ. ನಾನೀಗ ನಿಂತು ಅಂದ್ರೆ 1 ಅವರ್ ಬಿಫೋರೇ ನಾನು ಬಂದೆ, ನಿಂತು ನೋಡ್ತಿರ್ಬೇಕಾದ್ರೆ ಸುಮಾರು ಜನ ಬರ್ತಾ ಇದ್ದಾರೆ, ಸರ್ ಈ ಸೈಟ್ ನನಗಿರಲಿ, ನನ್ನ ಹೆಸರಿಗೆ ಬ್ಲಾಕ್ ಮಾಡಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಹೌದು ಹೌದು
ಅಂದರೆ ಇದು ಹೆಂಗೆ ಈ ಒಳಗಡೆ ಎಂಟ್ರಿ ಆದ ತಕ್ಷಣ ಏನು ವಾಸ್ತು ಪ್ರಕಾರವಾಗಿದೆ ಅಂತ ಮಾಡ್ತಿದ್ದಾರಾ, ಅಥವಾ ಏನು ನಮ್ಮ ಖಾತೆಗಳೆಲ್ಲ ಕರೆಕ್ಟ್ ಆಗಿದೆ, BMRDA approved ಇದೆ ಅಂತ ಮಾಡ್ತಿದ್ದಾರಾ, ಪ್ರೈಸಲ್ಲಿ ಏನು ನೆಗೋಸಿಯೇಷನ್ ಸಿಗ್ತಾ ಇದೆ ಹೇಗೆ?
ಸರ್, ಇದು ಮೊದಲಿಗೆ ತಗೊಂಡ್ರೆ ವಾತಾವರಣನೇ ಆಗಿದೆ.
ಹಾಂ,
ಒಂದು ಇಲ್ಲೊಂದು ಸ್ಪಿರಿಚುವಲ್ ಎನ್ವೈರನ್ಮೆಂಟ್ ಇದೆ. ಇವಾಗ ನೋಡ್ಬೋದು, ರೈಟ್ ಸೈಡ್ ನಮ್ಮ ಲೇಔಟಿನ ಲೆಫ್ಟ್ ಸೈಡ್ ತಗೊಂಡ್ರು ಕೂಡ ಪಾರ್ಕ್ ಇದೆ.
ಹೌದು ಹೌದು,
then behind ನೋಡಿ, ಇದು ನಮ್ಮ ಪಾರ್ಕ್ ಬರುತ್ತೆ.
ಓಕೆ
then ಇದು ಟುವರ್ಡ್ಸ್ ಸೌತ್ ವೆಸ್ಟ್ ಇದು ಕೂಡ ಪಾರ್ಕ್ ಇದೆ.
ಓಕೆ ಓಕೆ,
ಯಾವುದೇ ಲೇಔಟಲ್ಲಿ ತಗೊಂಡ್ರು ಒಂದು ಲೇಔಟ್ ಸುತ್ತ ಪಾರ್ಕ್ ಇರೋವಂಥದ್ದಿಲ್ಲ.
ಹಾಂ, ಓಕೆ ಓಕೆ.
ಸೊ ಇದು ಅದೊಂದು ಮೇಯ್ನ್ ನಮ್ಗೆ ಅಟ್ರಾಕ್ಟಿವ್ ಪಾಯಿಂಟ್ ಅಂದರೆ ಇದೊಂದು.
ಅಲ್ಲ, ಹೌದು, quality ಕೂಡ ಇದೆ ಸರ್.
Then ಹೌದು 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 ಹೌದು
ಇಲ್ಲಿ ನೋಡ್ತಿದ್ರೆ ಇದು ಎಂಟ್ರಿ, ಇದು ನೋಡಿ ಕಾಂಕ್ರೀಟ್ ರೋಡ್ ಇರ್ಬೋದು, ಅದು ಅದರ ಎಂಟ್ರೆನ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಕ್ವಾಲಿಟಿ ಆಗಿದೆ ಸರ್.
ಹೌದು ಹೌದು
ಸರ್, ಬೇರೆ ಏನಿದೆ ಈಗ ಅಲ್ಲಿ? ನೀವು ಹೇಳಿದ್ರಿ ಪಾರ್ಕ್ ಹೇಳಿದ್ರಿ, ಇಲ್ಲಿ ಒಂದು ದೇವಸ್ಥಾನ ಬರುತ್ತಾ ಹೇಗೆ?
ಹೌದು ಹೌದು, ಒಂದು ದೇವಸ್ಥಾನ ಬರುತ್ತೆ, ಜೊತೆಗೆ ಒಂದು ಮಲ್ಟಿಪರ್ಪಸ್ ಕೋರ್ಟ್ಸ್ ಅಂತ ಬರುತ್ತೆ.
ಹಾಂ, ಓಕೆ
ಇವಾಗ ಒಂದೇ ಕೋರ್ಟಲ್ಲಿ ಒಂದು 3-4 ಆಟಗಳು ಆಡೋಂಥ ಒಂದು ಕೋರ್ಟ್ ಬರುತ್ತೆ.
ಓಕೆ, ಹ್ಞೂ ಹ್ಞೂ,
Then ಇವಾಗ main sir pet park. Pet park ಅಂದ್ರೆ ಇವಾಗ ಎಲ್ಲರೂ ನೋಡ್ಬೋದು, ನಾಯಿ ಪಕ್ಷಿಗಳು ಮನೇಲಿ ಸಾಕೋದು ಇವಾಗ ಜಾಸ್ತಿ ಆಗ್ಬಿಟ್ಟಿದೆ.
okay ಓಕೆ
ಸೊ ಅವಕ್ಕೂ ಆಟ ಆಡೋದಕ್ಕೆ ಒಂದು ಜಾಗ ಕ್ರಿಯೇಟ್ ಮಾಡಿದೀವಿ, ಅದನ್ನ ಪೆಟ್ ಪಾರ್ಕ್ ಅಂತ ಮಾಡಿದೀವಿ.
ಓಕೆ ಓಕೆ.
ಸೊ ಅದೊಂದು ಮೇನ್ ಅಟ್ರಾಕ್ಟಿವ್ ಥಿಂಗ್ ಇದರಲ್ಲಿ.
ಹ್ಞೂ ಹ್ಞೂ VCNR ಬಗ್ಗೆ ಸ್ವಲ್ಪ ಹೇಳ್ಬೋದಾ ಅಂತ, ಯಾಕಂದರೆ ಸುಮಾರು 17 ವರ್ಷದಿಂದ ನೀವು ಫೀಲ್ಡಲ್ಲಿದ್ದೀರಾ.
ಹೌದು
ನನಗೆ ಗೊತ್ತಿರುವಂಗೆ ನೀವು 20ಕ್ಕೂ ಜಾಸ್ತಿ ಪ್ರಾಜೆಕ್ಟ್ಗಳನ್ನು ಆಲ್ರೆಡಿ ಫಿನಿಶ್ ಮಾಡಿದ್ದೀರಾ.
ಹೌದು ಹೌದು ಹೌದು
ಈಗಲೂ ಬೇರೆ ಬೇರೆ ಕಡೆ ನಿಮ್ಮ ಪ್ರಾಜೆಕ್ಟ್ಗಳಿದೆ. ಆದರೆ ಇದಕ್ಕೆ ನಾನು ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಈ ಲೇಔಟನ್ನು ನೋಡಿದಾಗಲೇ ನಂಗೆ ಒಂಥರ ಖುಷಿ ಆಗೋಯ್ತು.
ಹೌದು ಹೌದು
ಹಂಗಾಗಿ ಇದರ ವಿಡಿಯೋನೇ ಮಾಡಬೇಕು ಅಂತ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು ಸರ್.
ಹೌದು ಹೌದು ಹೌದು.
ಈ ಒಬ್ಬ ವ್ಯಕ್ತಿ ಇಲ್ಲಿ ಸೈಟನ್ನು ಖರೀದಿ ಮಾಡಿದ್ರೆ ಅವ್ನಿಗೆ ಏನೆಲ್ಲ ಅಮ್ಯುನಿಟೀಸ್ಗಳು ಸಿಗುತ್ತೆ?
ಹಾಂ ಹ್ಞೂ ಸರ್, ಮೊದಲನಾಗಿ VCNR properties ಬಗ್ಗೆ ಹೇಳ್ತೀನಿ.
ಹ್ಞೂ
VCNR company ಅನ್ನೋದು ಆಲ್ಮೋಸ್ಟ್ 2007 ಸ್ಟಾರ್ಟ್ ಆಗಿದಂಥ ಕಂಪ್ನಿ ಇದು.
ಓಕೆ.
ನಮ್ಮಲ್ಲಿ school, college, hospital, wear house ಇಷ್ಟು ಆಲ್ಮೋಸ್ಟ್ 10 ಡಿಫ್ರೆಂಟ್ ವರ್ಟಿಕಲ್ಸ್ನಲ್ಲಿದ್ದೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ
then ಇನ್ನೊಂದು ಕ್ವಶನ್ ಕೇಳಿದ್ರೆ ನೀವು ಇಲ್ಲಿ ತಗೊಳ್ಳೋರಿಗೆ ಏನೇನು ಅಮ್ಯುನಿಟೀಸ್ ಸಿಗುತ್ತೆ ಅಂತ.
ಹೌದು. ಹಾಂ ಹಾಂ
ಸರ್, ಮೊದಲನೇದಾಗಿ ನಿಮ್ಗೆ ಹೇಳಿದಾಗೆ ಪೆಟ್ ಪಾರ್ಕ್ ಇದೆ, ಟೆಂಪಲ್ ಇದೆ, ಮಲ್ಟಿಪರ್ಪಸ್ ಕೋರ್ಟ್.
ಹಾಂ.
ಅದು ಬಂದು ಪಾರ್ಕ್ 1 ಅಲ್ಲಿ ಬರುತ್ತೆ.
ಓಕೆ
then park 2 ಅಂತ ಬಂದರೆ ಒಂದು ಔಟ್ಡೋರ್ ಜಿಮ್ ಇದೆ.
Okay.
Then kids play area ಬರುತ್ತೆ.
ಇಲ್ಲಿ ಬರುತ್ತಾ ಅದು?
ಹೌದು ಹೌದು, ಇಲ್ಲಿ.
ಓಕೆ ಓಕೆ. ನೋಡಿ, ಈ ಕಡೆ ಬರುತ್ತೆ. ಹಾಂ ಹಾಂ ಹಾಂ.
Then ವಿಶ್ರಾಂತಿಗಾಗಿ ಇವಾಗ ಸೀನಿಯರ್ ಸಿಟಿಸನ್ಸ್ ಲೈಕ್ 60 ವರ್ಷ ಮೇಲ್ಪಟ್ಟವ್ರು ವಾಕಿಂಗ್ ಎಲ್ಲ ಮಾಡ್ತಾರೆ.
okay. ಹಾಂ.
Then ತಿರ್ಗಾ ಸಂಜೆ ಎಲ್ಲರೂ ಬಂದು ಕುತ್ಕೊಳ್ಬೇಕಾಗುತ್ತೆ.
ಓಕೆ
ಆ ಥರ ಮಾಡೋದಕ್ಕಿಂತ ಒಂದು ಗಜಿಬೋ ಅಂತ ಮಾಡಿದ್ವಿ. ಇದು ಗಜಿಬೋ ಬಂದು ಶ್ರಿಂಗಲ್ಸ್ ಅಲ್ಲಿ ಮಾಡಿದ್ದೀವಿ. ಅದು ನಿಮ್ಗೆ ನೋಡೋದಕ್ಕೆ ನೋಡಿ ಎಷ್ಟು ಅಂತ ಡಿಫ್ರೆಂಟ್ ಆಗಿ ಕಾಣುತ್ತೆ.
ಓಕೆ. ಹಾಂ ಹಾಂ ಹಾಂ.
ಅಲ್ಲಿ ಬಂದು ಈವ್ನಿಂಗ್ ಟೈಮ್ ಅಥವಾ ಮಾರ್ನಿಂಗ್ ಟೈಮ್ ಚಿಟ್ಚಾಟ್ ಮಾಡೋದಕ್ಕೆ ಅಂತ ಅದೊಂದು ಪಾಯಿಂಟ್ ಮಾಡಿಕೊಟ್ಟಿದ್ದೀವಿ.
ಎಸ್ ಎಸ್ ಎಸ್. ಓಕೆ.
Then ಇನ್ನೊಂದು ಸೈಕ್ಲಿಂಗ್ ಟ್ರ್ಯಾಕ್, ಸುತ್ತ ಕಂಪ್ಲೀಟ್ ಸೈಕ್ಲಿಂಗ್ ಟ್ರ್ಯಾಕ್ ಮತ್ತು ವಾಕಿಂಗ್ ಟ್ರ್ಯಾಕ್ ಇದೆ.
ಹಾಂ. ಓ, ಇಲ್ಲೇ ಇದೆ ನೋಡಿ, ಇದೇ ಸೈಕ್ಲಿಂಗ್ ಟ್ರ್ಯಾಕು.
ಹೌದು ಹೌದು,
ಬಹುಶಃ ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದು ಫುಲ್ ಕಂಪ್ಲೀಟ್ ಆಗಿಬಿಡುತ್ತೆ ಇದು.
ಫುಲ್ ರೆಡಿ ಆಗುತ್ತೆ. ಹೌದು ಹೌದು, ಹಾಕಿದ್ದೀವಿ.
ಹಾಂ ಹಾಂ ಹಾಂ.
ಪೇವರ್ ಮೇಲೆ ಸ್ವಲ್ಪ ಇದಾಗಿದೆ ಅಷ್ಟೇ.
Okay okay.
Then STP ಕೂಡ ರೆಡಿ ಇದೆ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್.
ಹಾಂ ಹಾಂ ಹಾಂ. ಈ ಕರೆಂಟೆಲ್ಲ ಅಂಡರ್ ಇದರಲ್ಲೇ ಹೋಗುತ್ತಾ ಹೆಂಗೆ ಇದು?
ಹೌದು, ಅಂಡರ್ ಗ್ರೌಂಡ್ ಸರ್, ಎಲ್ಲ ಕಂಪ್ಲೀಟ್ ಅಂಡರ್ ಗ್ರೌಂಡ್.
ಓಕೆ. ಮತ್ತು ಈ ಲೈಟ್ ಸಿಸ್ಟಮು ಕೂಡ ಡಿಫ್ರೆಂಟ್ ಆಗಿದೆ ಸರ್.
ಹೌದು, ತುಂಬ ಸ್ಲೀಕ್ ಆಗಿದೆ.
ಹಾಂ.
ನಾವು ಆರ್ಡರ್ ಕೊಟ್ಟು ಮಾಡ್ಸಿರೋಂಥ ಲೈಟ್ ಒಂದು ಬಂದು ರೋಡ್ ಸೈಡ್ ಹೊಡೆಯುತ್ತೆ, ಇನ್ನೊಂದು ಫೋಕಸ್ ಬಂದು ಪಾರ್ಕ್ ಒಳಗಡೆ ಬರುವಂಥ ಲೈಟ್.
ಓಕೆ. ಹಾಂ ಹಾಂ.
ಇದು ನಾವು ಸ್ಪೆಸಿಫಿಕಲಿ ಆರ್ಡರ್ ಕೊಟ್ಟು ಮಾಡ್ಸಿರೋಂಥ ಲೈಟ್ಸ್ ಇದು ಅಲ್ಲಿ ಬರುತ್ತೆ ಸರ್.
ಓಕೆ. ಈಗ ದೇವಸ್ಥಾನ ಅಲ್ಲಿ ಬರುತ್ತೆ, ಅಲ್ಲಿ ಇರೋದು ಓವರ್ ಹೆಡ್ ಟ್ಯಾಂಕು.
ಹೌದು, ಅದು ಓವರ್ ಅಂಡ್ ಟ್ಯಾಂಕ್ ಇದೆ.
ಹಾಂ
then ಇದು ಬಂದು ದೇವಸ್ಥಾನ, ಇದು ನಮಗೆ ಏನದು ಬೆಟ್ಟ ಗುಡ್ಡ ಥರ ಏನು ಕಾಣುತ್ತೆ ಅಲ್ಲಿ ಒಂದು ಟೆಂಪಲ್ ಬರುತ್ತೆ.
ಹಾಂ ಹಾಂ. ಈಗ ಇಲ್ಲಿ ಈಗ ಬೋರ್ ಕೂಡ ಇದೆ ಅಲ್ವಾ?
ಬೋರ್ ಕೂಡ ಇದೆ, ಓವರ್ ಹೆಡ್ ಟ್ಯಾಂಕ್ನ ಕನೆಕ್ಷನ್ ಕೂಡ ಇದೆ.
ಹಾಂ.
ಎರಡೂ ಕಡೆಯಿಂದ ನಿಮಗೆ ವಾಟರ್ ಸಪ್ಲೈ ಬರುತ್ತೆ.
ಈಗ ಸುತ್ತಮುತ್ತ ಏನಿದೆ ಸರ್? ಅಲ್ಲಿ ಏನೋ ನೆಮ್ಮದಿ ಅಂತ ಒಂದು ಪ್ಲೇಸನ್ನು ನೋಡಿದೆ ನಾನು ಅಲ್ಲಿ.
ಹೌದು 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 ಸರ್, ಹೌದು, ಹಾಸ್ಪಿಟಲ್ ಅದು.
ಅದು ಏನದು ಆ್ಯಕ್ಚುಲಿ ಹಾಸ್ಪಿಟಲ್ ಅದು? ಹಾಂ.
ಹೇಗೆ ಅಂದರೆ ನಮ್ಮ ಗೌರ್ಮೆಂಟ್ ಅಂಡರ್ಟೇಕನ್ ಹಾಸ್ಪಿಟಲ್, ರೋಟರಿ ಅವರು ಮಾಡಿರೋಂಥದ್ದು.
Okay
100 bed multi speciality cancer hospital ಅದು.
ಓಕೆ. ಈಗ ಅಕ್ಕಪಕ್ಕ ಏನಿದೆ ಇಲ್ಲಿ, ಏನೆಲ್ಲ ಇದೆ ಅಂತ ಹೇಳ್ಬೋದು ಸರ್?
ಹಾಂ ಸರಿ, ಅಕ್ಕಪಕ್ಕ ತೊಗೊಂಡ್ರೆ ನಾವು ಫಸ್ಟ್ ಸ್ಕೂಲ್ಸಿಂದ ಬರೋಣ. ಇವಾಗ ಜನ ಫಸ್ಟ್ ಸ್ಕೂಲ್ ಕೇಳಿದ್ದಾರೆ.
ಓಕೆ. ಹ್ಞೂ. ಓಕೆ
ಹಾರ್ವರ್ಡ್ ಸ್ಕೂಲ್ ಇದೆ, ಆರ್ಕಿಡ್ಸ್ ಇದೆ, ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಇದೆ, ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇದೆ.
ಓಕೆ.
Then ನಮ್ಮದು VCNR ಅವ್ರದ್ದು ಕೂಡ ಸ್ಕೂಲ್ ಇದೆ. ಇಷ್ಟು ಸ್ಕೂಲ್.
ಹೌದಾ? ಓ ಹೋ ಹೋ ಹೋ.
ಹೌದು ಹೌದು, ಇಷ್ಟು ಸ್ಕೂಲ್ ಹತ್ತಿರ ಇರೋಂಥದ್ದು. Then ಹಾಸ್ಪಿಟಲ್ಗೆ ತೊಗೊಂಡ್ರೆ ಸೇಮ್ ಹರ್ಷ ಇಂಟರ್ನ್ಯಾಷನಲ್ ಇದೆ, BGS university ಇದೆ, ಯೂನಿವರ್ಸಿಟಿ ಕಮ್ ಕಾಲೇಜ್ ಎಲ್ಲ ಇದೆ ಅವ್ರದ್ದು ಕೂಡ.
okay. ಹಾಂ. ಓಕೆ. ಹಾಂ ಹಾಂ. Yes sir, yes sir.
Then ನಮಗೆ ಇನ್ನೊಂದು ಇದು ಕಡೆ ಹೆಸರುಘಟ್ಟ ಸೈಡ್ ಹೋದರೆ ಸಪ್ತಗಿರಿ ಇದೆ, RR ಇದೆ.
ಹ್ಞೂ. ಹಾಂ ಹಾಂ. ಯಾಕೆ?
ಸೊ ಈ ಥರ ಹಾಸ್ಪಿಟಲ್ಸ್ ಇದೆ.
ಓಕೆ.
ಎಸ್,
ನೋಡಿ, ಇಲ್ಲಿ ಬನ್ನಿ. ಇಲ್ಲಿ ಬಂದರೆ ನೋಡಿ, ಒಂದು ಗಿಡಗಳನ್ನು ನೆಟ್ಟಿರೋದಿರ್ಬೋದು ಅಥವಾ ಡ್ರೈನೇಜ್ ಸೀವೇಜ್ ವರ್ಕ್ಗಳಿಗೆ ಅವರು ಪ್ರಾಶಸ್ತ್ಯ ಕೊಟ್ಟಿರೋದಿರ್ಬೋದು. ಪ್ರತಿಯೊಂದು ಕೂಡ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ.
ಹೌದು
ನಿಮಗೆ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ನೀವು ಇಮ್ಮಿಡಿಯೇಟ್ ಕನ್ಸ್ಟ್ರಕ್ಷನ್ಸನ್ನು ಶುರು ಮಾಡ್ಬೋದು.
ಹೌದು
ಮತ್ತೊಂದು ವಿಚಾರ, ನಿಮ್ಗೆ ಏನಾದರೂ ಪರ್ಸ್ನಲ್ ಬೋರ್ ಬೇಕು ಅಂದರೂ ಕೂಡ ಇಲ್ಲಿ ಹಾಕ್ಸ್ಕೊಳ್ಳೋಕೆ ಅವಕಾಶ ಇದೆ ಅನ್ನೋದು ಗೊತ್ತಾಯಿತು.
ಹೌದು,
ಇದೊಂಥರ ಫುಲ್ಲಿ ಗೇಟೆಡ್ ಕಮ್ಯುನಿಟಿ ಇದು. ಒಳಗಡೆ ಯಾರು ಬರೋದಕ್ಕೂ ಚಾನ್ಸೇ ಇಲ್ಲ.
ಇಲ್ಲ, ಚಾನ್ಸ್ ಇಲ್ಲ.
ಸುತ್ತಲೂ ಕಾಂಪೌಂಡ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಿ, ಇಲ್ಲಿ ನಿಮಗೆ ಸೈಟ್ ಈಗ ನಾವು ಹೆಂಗೆ ಅಂತ ಲೇಔಟ್ ಡಿಸೈನ್ ಏನಾದರೂ ನೋಡಬೇಕು ಅಂದರೆ ಇಲ್ಲಿಂದ ನೋಡ್ಬೋದು.
ಹೌದು
ಸೊ ತೋರಿಸಿ ಸರ್, ಈಗ ನಾವಿರೋದೆಲ್ಲಿಗ? ಇಲ್ಲಿದ್ದೀವಾ?
ಸರ್, ನಾವು ಈಗ ಸೈಟ್ ನಂಬರ್ 44 ಇಲ್ಲಿದ್ದೀವಿ.
ಓಕೆ, ಇಲ್ಲಿದ್ದೀವಿ. ಹಾಂ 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 ಓಕೆ ಓಕೆ.
ಹೌದು, ಈಗ ಎಂಟ್ರಿಯಿಂದ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಇದು ಎಂಟ್ರಿ ಬರುತ್ತೆ, 45 ಫೀಟ್ ರೋಡ್ ಇದೆ. Then ಒಳಗಡೆ ಕೂಡ ನಮ್ಮದು 40 ಫೀಟ್ ರೋಡನ್ನೇ.
ಹಾಂ ಹಾಂ ಓಕೆ.
Then ಒಳಗಡೆ ಸಬ್ ರೋಡ್ಸ್ ಏನಿದೆ, ಫಸ್ಟ್ ರೋಡ್ ಮತ್ತು ಥರ್ಡ್ ಕ್ರಾಸ್ ಏನಿದೆ, ಎರಡು ಕೂಡ 40 ಫೀಟ್ ರೋಡ್ಸು.
ಹಾಂ ಓಕೆ
ಮಧ್ಯದಲ್ಲಿ ಒಂದು ಮಾತ್ರ 30 ಫೀಟ್ ರೋಡ್ ಬರುತ್ತೆ.
ಓಕೆ. ಹಾಂ ಹಾಂ ಓಕೆ, ಸೂಪರ್.
ಎಲ್ಲ ಆಲ್ಮೋಸ್ಟ್ ನಿಮ್ಗೆ ವೈಡರ್ ರೋಡ್ಸ್ ಇದೆ. ನಿಮ್ಗೆ ಹೇಗೆ ಒಂದು BDA ಲೇಔಟ್ಗೆ ಹೋದರೆ ಏನು ನಿಮ್ಗೆ ಅಮೇಝಿಂಗ್ ಅನ್ಸುತ್ತೆ, ಸೊ ಹಾಗೆ ಹಾಗೆ ಬರುತ್ತೆ ಇದು ಕೂಡ.
ಹಾಂ ಓಕೆ ಓಕೆ. ಇಲ್ಲಿಗೆ ಸೈಟ್ಸ್ಗಳು ಇರೋದು ಯಾವ್ಯಾವ ಡೈಮೆನ್ಷನಲ್ಲಿ ಇದೆ ಸರ್?
ಸರ್ 30-40 ಆ್ಯಂಡ್ 30-50 ಇದೆ.
ಹಾಂ
ಅದರಲ್ಲಿ 9 ಸೈಟ್ ಮಾತ್ರ 30-40 ಇರೋದು, ಇನ್ನು ಮಿಕ್ಕಿದ್ದೆಲ್ಲ 30-50.
ಓಕೆ ಓಕೆ.
ನಾವು ಏನಕ್ಕೆ 30-50 ಮಾಡಿದ್ವಿ ಅಂತ ಹೇಳಿದ್ರೆ, ಇವಾಗ 30-40 ತಗೊಳ್ತಾರೆ, ಮತ್ತು ಕೆಳಗಡೆ ಕಾರ್ ಪಾರ್ಕಿಂಗ್ ಅದು ಇದು ಅಂತೇಳಿ ಕೆಳಗಡೆ ಫ್ಲೋರ್ ಫುಲ್ ವೇಸ್ಟ್ ಆಗುತ್ತೆ.
ಹಾಂ ಹಾಂ
ಸೊ ಬಟ್ ಕಾಂಟ್ರಾಕ್ಟರ್ಗೆ 25 ಲಕ್ಷ ಕೊಡಬೇಕಾಗುತ್ತೆ.
ಹೌದು ಹೌದು. ಓಕೆ.
ಅದೇ ಜಾಗನ ಇಲ್ಲಿ 1500 ಅಡಿ ಹಂಗಂದ್ರೆ 30-50 ತಗೊಂಡ್ರು ಅಂದರೆ ಒಂದು ಕಾರ್ ಪಾರ್ಕಿಂಗ್ ಸಿಗುತ್ತೆ, ಒಂದು ಪಾರ್ಕ್ ಸಿಗುತ್ತೆ, ಜೊತೆ ಕೆಳಗಡೆಯಿಂದನೇ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೋದು.
ಹಾಂ ಓಕೆ. ಎಸ್. ಹಾಂ ಹಾಂ ಹಾಂ
ನಿಮಗೆ ಅದು ತುಂಬ ಪ್ಲಸ್ ಪಾಯಿಂಟ್ ಆಗುತ್ತೆ. ಸೊ ಹಾಗಾದ್ರಿಂದ ಎಲ್ಲ 30-50 ಜಾಸ್ತಿ ಮಾಡಿದ್ದೀವಿ.
ಹಾಂ ಹಾಂ ಹಾಂ. ನೋಡಿ, ಇದನ್ನ ಒಂಥರ ವಿಲ್ಲಾ ಕಾನ್ಸೆಪ್ಟ್ ಅಂತಾನೂ ಬೇಕಾದ್ರೆ ನಾವು ಮನೆ ಕಟ್ಕೊಳ್ಳೋದಾದ್ರೆ ಕಟ್ಕೋಬಹುದು.
ಹೌದು
ಸರ್, ನೀವು ಏನಾದರೂ ಮನೆಯನ್ನ ಕಟ್ಟಿಯೂ ಕೊಡ್ತೀರಾ ಹೇಗೆ ಯಾರಿಗಾರು ಬೇಕು ಅಂದರೆ?
ಹೌದು ಸರ್, 100% 100%.
ಹಾಂ ಹಾಂ ಓಕೆ.
ನಮ್ಮದು ಕನ್ಸ್ಟ್ರಕ್ಷನ್ ಸರ್ವಿಸ್ ಕೂಡ ಇದೆ. ಆಮೇಲೆ ಇನ್ನೂ ಒಂದು ಹೊಸ ಪಾಯಿಂಟ್ ಏನಂದರೆ, ನಾವು ಲೇಔಟ್ ಕೂಡ ಡೆವಲಪ್ ಮಾಡ್ಕೊಡ್ತೀವಿ.
ಹಾಂ ಹ್ಞೂ
ಇಲ್ಲಿ ನೋಡ್ತೀರಿ ಸರ್, ಚೆನ್ನಾಗಿ ಬಂದಿದೆ ಲೇಔಟು, ನಾವು ಡೆವಲಪ್ ಮಾಡಬೇಕು, ನಮ್ಮದು ಜಾಗ ಇದೆ ಅಂತ ಹೇಳಿದ್ರೆ ಜಾಯಿಂಟ್ ವೆಂಚರ್ ಮಾದರಿಯಲ್ಲೂ ಮಾಡ್ಕೊಡ್ತೀವಿ.
ಹಾಂ ಓಕೆ
ಇಲ್ಲ ಸರ್, ನಮ್ಮದೊಂದು 10 ಎಕರೆ ಜಮೀನಿದೆ, ನಮ್ಮ ಹತ್ರ ದುಡ್ಡಿದೆ, ನೀವು ಬರೀ ಡೆವಲಪ್ಮೆಂಟ್ ಮಾಡ್ಕೊಡಿ ಅಂದರೆ ಅದು ಕೂಡ ಮಾಡ್ಕೊಡ್ತೀವಿ.
ಓಕೆ. ಈ ವಿಡಿಯೋದಲ್ಲಿ ನಾನು ಒಂದಲ್ಲ ಎರಡು ಮೂರು ವಿಚಾರ ತಿಳಿಸ್ದಂಗೆ ಆಯಿತು. ಒಂದು ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಲೇಔಟ್ ರೆಡಿ ಮಾಡಿಕೊಡ್ತಾರೆ, ಇವ್ರ ಹತ್ರ ಇರುವಂಥ ಲೇಔಟಲ್ಲೂ ನಾವು ಸೈಟ್ಸನ್ನು ತಗೋಬೋದು.
ಹೌದಾ?
ಮೂರು ವಿಚಾರ ಆಯಿತು ಸರ್. ಈಗ ನಾನಿದ್ದೀನಲ್ಲ, ಈ ಲೇಔಟ್ ಇವತ್ತೇ ಲಾಂಚ್ ಆಗಿರುವಂಥದ್ದು.
ಹೌದು
ಈ ಲಾಂಚಿಂಗ್ ಆಫರ್ ಅಂತ ನಮ್ಗೆ ಏನಾದರೂ ಕೊಡ್ತೀರಾ? ನಮ್ಮ ವೀಕ್ಷಕರಿಗೆ ಏನಾದರೂ ಹೆಲ್ಪ್ ಆಗ್ಬಹುದಾ?
ಹೌದು,
ಎಷ್ಟು ಪ್ರೈಸ್ ಇದೆ? ಸೊ ಎಷ್ಟು ಕಡಿಮೆ ಮಾಡಿಕೊಡ್ತೀರಾ?
100% ಸರ್. ನಿಮ್ಮ ವೀಕ್ಷಕರಿಗೆ ಇದು ಲಾಂಚಿಂಗ್ ಪ್ರೈಸ್ ಅಂತ ಬಂದು ನಾವು 6200 ಇಟ್ಟಿದ್ದೀವಿ.
ಹಾಂ ಹ್ಞೂ
ನಿಮ್ಮ ವೀಡಿಯೋಸ್ ನೋಡೋಣ ಬಂದಂಥ ವೀಕ್ಷಕರಿಗೆ 1,50,000 ರೂಪಾಯಿ ಡಿಸ್ಕೌಂಟ್ ಇರುತ್ತೆ.
ಹಾಂ 1,50,000 ರೂಪಾಯಿ ಇವತ್ತಿನ ದಿನಕ್ಕೆ ಡಿಸ್ಕೌಂಟ್ ಮಾಡಿ ಕೊಡ್ತೀರಾ.
ಹೌದು ಹೌದು ಹೌದು
ಈಗ ಇಮ್ಮಿಡಿಯೇಟ್ ಯಾರಾದರೂ, ನಾನು ಹೇಳೋದು ನೀವು ಎಕ್ಸ್ಟ್ರಾ ಥಾಟ್ಸ್ನ ಇಟ್ಕೋಬೇಡಿ. ಇದು ಇರುವಂಥದ್ದು ಬೆಂಗಳೂರಿನ, ಇದು ಈ ಏರಿಯಾದ ಹೆಸರೇನು ಸರ್?
ಸರ್, ಬೆಂಗಳೂರು ನಗರ ಜಿಲ್ಲೆನೇ ಬರುತ್ತೆ ಇದು.
ಓಕೆ.
Dasanapura Hobli ಬರುತ್ತೆ.
ಹಾಂ ಹಾಂ
ಜಸ್ಟ್ ನಮಗೆ Madavara ಮೆಟ್ರೋ ಸ್ಟೇಷನಿಂದ ಒಂದು 10 ಮಿನಿಟ್ಸಲ್ಲಿ ಬರ್ಬೋದು.
ಹೌದು. ಹಾಂ,
ಇದು ಕಡೆ ರಾಶಿ ಗೇಟ್ವೇ ಕಡಬಗೆರೆ ಏನು ಮೆಟ್ರೋ ಸ್ಟೇಷನ್ ಬರ್ತದೆ, ಅಲ್ಲಿಂದ ಒಂದು 20 ಮಿನಿಟ್ಸಲ್ಲಿ ರೀಚ್ ಆಗೋಂಥ ಪ್ಲೇಸ್ ಇದು.
ನಾನು 8th ಮೈಲಿಯಿಂದ ಬಂದೆ. 8th ಮೈಲಿಂದ ನನಗೆ ಒಂದು ಸರಾಸರಿ ಅಂದರೆ 20 ನಿಮಿಷ ಸಾಕಾಯಿತು ಸರ್ ಬರೋದಕ್ಕೆ.
ಹೌದು
ನಿಮ್ಮ ಮೈನ್ ರೋಡಿಂದ ಒಂದು 1.5 ಕಿಲೋಮೀಟ್ರ್ ಏನೋ ಅಷ್ಟೇ ಆಗುವಂಥದ್ದು.
ಹೌದು
ಆರಾಮಾಗಿ ಇಲ್ಲಿ ಬರ್ಬೋದು. ನಾನು ಇಲ್ಲಿ ನಿಮಗೆಲ್ಲ ಮನೆಗಳು ಕಾಣಿಸ್ತಿದೆಯಲ್ಲ, ಇಲ್ಲೆಲ್ಲ ನಮ್ಮ ರಿಲೇಟಿವ್ಸ್ಗೆ ಮನೆಗಳನ್ನು ತಗೋಬೇಕು, ಸೈಟ್ಸನ್ನು ತಗೋಬೇಕು ಅಂತ ನೋಡೋದಕ್ಕೆ ಈ ವಿಡಿಯೋ ಮಾಡೋ ಮುಂಚೆನೆ ಅಂದರೆ 5-6 ತಿಂಗಳ ಹಿಂದೆನೇ ನಾನು ಇಲ್ಲೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದೆ.
ಎಷ್ಟು ವ್ಯಾಲ್ಯೂ ಇದೆ ಆ ಕಡೆ ಮನೆಗಳು, ಮತ್ತು ಎಷ್ಟು ಡೆವಲಪ್ ಆಗ್ತಾ ಇದೆ ಈಗ ಅಂತ ಹೇಳಿದ್ರೆ, ಬಹುಶಃ ಮುಂದಿನ ದಿನದಲ್ಲಿ ನಿಜವಾಗಿಯೂ ಈ ಜಾಗಗಳಿಗೆ ಒಳ್ಳೆ ವ್ಯಾಲ್ಯೂ ಬರುತ್ತೆ. ಆಮೇಲೆ VRL ಇರ್ಬೋದು, ಲಾಜಿಸ್ಟಿಕ್ಕು, ಅಥವಾ ನಿಮಗೆ GMS courier ಇರ್ಬೋದು, ಅವೆಲ್ಲ ಸೆಂಟ್ರ್ ಆಫೀಸ್ಗಳೆಲ್ಲ ಇದೇ ರೋಡಲ್ಲಿ ಇದೆ. ಅಲ್ಲಿ ಪಕ್ಕ ಇದೆಯಲ್ಲ, ನಾನು ಬರ್ತಾ ಅದ್ರ ಫುಟೇಜ್ ಎಲ್ಲ ತಗೊಂಡೇ ಬಂದಿದ್ದೀನಿ, ಬೇಕಾದ್ರೆ ನನ್ನ ವಿಡಿಯೋದಲ್ಲೂ ಅದನ್ನು ಹಾಕ್ತೀನಿ, ಅಲ್ಲೇ ಬರುವಂಥದ್ದು.
ಹೌದು ಹೌದು
ಸರ್, ಈಗ ಇಲ್ಲೊಂದು ಬಾಕ್ಸ್ ಇದೆ, ಎಲ್ಲ ಕಡೆನೂ ಇದೆ, ಇದು ಏನಿದು, ಕರೆಂಟ್ ಇದೆ ಹೇಗೆ? ಓಕೆ ಓಕೆ
ಹೌದು ಸರ್, ಇದನ್ನು ಫೀಡರ್ ಪಿಲ್ಲರ್ ಅಂತ ಹೇಳ್ತೀವಿ. ನಮಗೆ ಟ್ರಾನ್ಸ್ಫಾರ್ಮರ್ಗೆ ಬರೋ ಅಂಥದ್ದು ಎಲ್ಲ ಅಂಡರ್ಗ್ರೌಂಡ್ ಸಿಸ್ಟಮ್ ಅಲ್ಲಿ ಫೀಡರ್ ಬಾಕ್ಸ್ ಬರುತ್ತೆ.
ಓಕೆ.
ಫೀಡರ್ ಬಾಕ್ಸ್ ಇಂದ ಡಿವೈಡ್ ಆಗುತ್ತೆ ಸೈಟ್ಗಳಿಗೆ.
ಹೋ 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 ಹೋ, ಎಲ್ಲ ಕಡೆನೂ ಇದೇ ಸಿಸ್ಟಮ್ ಇರೋದು.
ಹಾಗೆ ಇದು. ಹೌದು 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 ಸರ್,
ಓಕೆ, ಇವತ್ತಿನ ದಿನಕ್ಕೆ ಏನು ಅಪ್ಡೇಟ್ ಕೊಡ್ಬೋದು ಅದನ್ನು ನೀವು ಕೊಟ್ಟಿದ್ದೀರಾ. ಈಗ ಸಪೋಸ್ ನನ್ನ ಹತ್ರ ತುಂಬ ದುಡ್ಡಿಲ್ಲ ಸರ್, ನಾನೊಂದೊಂದು ದಿನಗೂಲಿ ಕಾರ್ಮಿಕ, ಅಥವಾ ನನ್ನ ಹತ್ರ ಒಂದು ಡೈಲಿ ವೇಜಸ್ ಅಂತ ಒಂದಿಷ್ಟಿರುತ್ತೆ, ಒಂದು ಸ್ವಲ್ಪ ಅಮೌಂಟ್ ಇಟ್ಕೊಂಡಿದ್ದೀನಿ ಅಂದರೆ ನನಗೆ ಬ್ಯಾಂಕ್ ಲೋನ್ ವ್ಯವಸ್ಥೆಗಳಾಗುತ್ತಾ ಇದಕ್ಕೆ?
100%. ಹ್ಞೂ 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 100% ಸರ್.
ಓಕೆ.
80% ಶೇಕಡ SBI ಆಗುತ್ತೆ, ಫೆಡ್ರಲ್ ಆಗುತ್ತೆ, HDFC ಕೂಡ ಆಗುತ್ತೆ.
ಹ್ಞೂ. ಓಕೆ ಓಕೆ. ಅದನ್ನು ನೀವೇ ಸಹಾಯ ಮಾಡ್ತೀರಾ ಹೇಗೆ?
ಹೌದು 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 ಹೌದು.
ಹಾಂ ಹಾಂ ಹಾಂ, ನಿಮ್ಮಲ್ಲೇ.
ನಿಮ್ಗೆ ಡೈರೆಕ್ಟ್ ನಮ್ಮ ಕಡೆಯಿಂದನೇ ಕಾಂಟ್ಯಾಕ್ಟ್ಸ್ ಇರುತ್ತೆ.
ಓಕೆ
ನೀವು ಬಂದು ಲೇಔಟ್ ನೋಡಿ ಎಲ್ಲ ಓಕೆ ಆಯಿತು ಅಂದರೆ ಕಾಂಟ್ಯಾಕ್ಟ್ ಪರ್ಸನ್ ಬರ್ತಾರೆ, ಏನು ಡಾಕ್ಯುಮೆಂಟ್ಸ್ ಬೇಕು ತೊಗೊಂಡು ನಿಮ್ಗೆ ಲೋನ್ ಕೂಡ ಮಾಡಿಕೊಡ್ತಾರೆ.
ಓಕೆ. ಹಾಂ, Okay, super sir.
ಹಾಂ
ನೋಡಿ, ಬ್ಯಾಂಕ್ ಫೆಸಿಲಿಟೀಸ್ ಕೂಡ, ಅಂದರೆ ಬ್ಯಾಂಕ್ನ ಸಾಲ ಸೌಲಭ್ಯಗಳು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಆಮೇಲೆ ಇಷ್ಟನ್ನೆಲ್ಲ ಡೆವಲಪ್ ಮಾಡಬೇಕು ಅಂತ ಹೇಳಿದ್ರೆ ನಾವು ನಿಂತು ಮಾಡೋದಾದ್ರೆ ಸಾಧ್ಯನೇ ಇಲ್ಲ.
ಹೌದು
ಯಾಕಂದರೆ ನಾನು ಸುಮಾರು ಲೇಔಟ್ಗಳಿಗೆ ಹೋಗಿದ್ದೀನಿ, ಸುಮಾರು ಕಡೆ ವಿಸಿಟ್ ಮಾಡಿದ್ದೀನಿ, ಇಷ್ಟು ಡೆವಲಪ್ ಆಗಿರೋದನ್ನ ನಾನು ಎಲ್ಲೂ ನೋಡಿಲ್ಲ ಸರ್. ಅಷ್ಟು ಚೆನ್ನಾಗಿ ಸುಂದರವಾಗಿ ಮಾಡುವಂಥ ಕೆಲಸವನ್ನು ನೀವು ಮಾಡಿದ್ದೀರ, ಒಳ್ಳೆ ಯೋಜನೆಯನ್ನು ಕೂಡ ಹಾಕ್ಕೊಂಡಿದ್ದೀರ. ಯಾರಾದರೂ ಸೈಟ್ ವಿಸಿಟಿಗೆ ಬರಬೇಕು ಅಂದರೆ ಯಾವ ದಿನ ಬರಬೇಕು ಸರ್, ಯಾವ ಟೈಮಲ್ಲಿ ಬಂದರೆ ಚೆನ್ನಾಗಿರುತ್ತೆ?
sir, any day sales office, marketing office ಇದ್ದೇ ಇರುತ್ತೆ, ಯಾವಾಗಲಾದ್ರೂ ಬರ್ಬೋದು.
ಓಕೆ.
ಒಂದು ದಿನ ಮುಂಚೆ ನಮಗೆ ಕಾಲ್ ಮಾಡ್ಕೊಂಡು ಬಂದರೆ ಅವೈಲಬಲ್ ಇರ್ತಾರೆ.
ಹ್ಞೂ. ಓಕೆ. ಹಾಂ.
ನಿಮಗೇನು ಎಲ್ಲ ಕಂಪ್ಲೀಟ್ ಡೀಟೇಲ್ ಎಕ್ಸ್ಪ್ಲೈನ್ ಮಾಡ್ತಾರೆ.
ಓಕೆ.
ನೀವೊಂದು ಟೂರ್ ಥರ ಮಾಡ್ಬೋದು. ನೀವು ಬಂದಾಗ ಎಲ್ಲ ಜಾಗ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ.
ಹಾಂ ಹಾಂ ಹಾಂ.
ಇರ್ತಾರೆ ಯಾವಾಗಲೂ ಮಾರ್ಕೆಟಿಂಗ್ ಆಫೀಸಲ್ಲಿ ಇರ್ತಾರೆ.
ಓಕೆ ಓಕೆ. ಪ್ರತಿಯೊಂದು ಕೆಲಸನೂ ತುಂಬ ಫಿನಿಶಿಂಗ್ ಆಗಿದೆ.
ಹೌದು
ಈ ಮಧ್ಯೆ ಮಧ್ಯೆ ಇಟ್ಟಿರೋದು ಏನು ಸರ್ ಇದೀಗ ಆ್ಯಕ್ಚುಲಿ ಒಂದೊಂದು ಸೈಟಿಗೆ ಅಳತೆನಾ ಅದು ಹೇಗೆ?
ಹೌದು ಹೌದು ಸರ್, ಸೈಟ್ ಪಾರ್ಟಿಷನ್ ಅಂತ ಹೇಳ್ತೀವಿ ಇದನ್ನ.
ಓಕೆ.
ಜನ ಬರ್ತಾರೆ, ಲೈಕ್ 30-40 ಇರ್ತಾರೆ ಅಥವಾ ಇಲ್ಲಿ ಕಮ್ಮಿ ಇರುತ್ತಾ, ಆ ಥರ ಎಲ್ಲ ಯೋಚನೆ ಆಗುತ್ತೆ.
ಹಾಂ. ಹ್ಞೂ.
ಸೊ ಅದಕ್ಕೆ ಏನು ಮಾಡಿ ಪಾರ್ಟಿಷನ್ ಮಾಡಿ ಇಟ್ಕೊಂಡಿರ್ತೀವಿ.
ಓಕೆ. ಓಕೆ.
ಇಲ್ಲಿಂದ ಟೇಪ್ ಇಟ್ಕೊಂಡು ಅವ್ರು ಅಳತೆ ನೋಡಿ ತಗೊಳ್ಳೋದು.
ಹೋ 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 ಹೋ, ಅಳತೆ ನೋಡಿ ತಗೋಬೋದು. ಇದೆಲ್ಲ ಪಾರ್ಟಿಷನ್ಗಳು.
ಹೌದು, ಪಾರ್ಟಿಷನ್ಸ್. ಹೌದು
Okay, super. ಈಗ ಇವತ್ತೇ ಸುಮಾರು ಸೈಟ್ಗಳು ಬಹುಶಃ ಇಲ್ಲಿ ಸೇಲ್ ಆಗಿರಬಹುದು ಅಂತ ಅನ್ಕೊಂತೀನಿ ಸರ್.
ಹೌದು ಹೌದು ಸರ್, ನೀವೇ ನೋಡ್ತಿದ್ದೀರಿ, ಬರ್ತಿದ್ದಾರೆ ಜನಗಳು.
ಹೌದು, ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಖಂಡಿತ ಪ್ರೊವೈಡ್ ಮಾಡಿರ್ತೀನಿ, ಡಿಸ್ಪ್ಲೇಯಲ್ಲೂ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಿಮ್ಮ ನಂಬರ್ ಕೊಟ್ಟಿರ್ತೀನಿ ಸರ್. ನಿಮ್ಮ ಆಫೀಸಿಗೆ ಬರಬೇಕು ಅಂದರೆ ಎಲ್ಲಿ ಬರಬೇಕು?
ಸರ್, ನೆಲಮಂಗಲದಲ್ಲಿ ನಮ್ಮದು ಬಂದು ಹೆಡ್ ಆಫೀಸ್ ಇದೆ.
ಓಕೆ.
ನೀವು Madavara ಮೆಟ್ರೋ ಸ್ಟೇಷನ್ ಇಳಿದು ಒಂದು ಕ್ಯಾಬ್ ಅಥವಾ ಆಟೋದಲ್ಲಿ ಬಂದ್ರಿ ಅಂದರೆ ಜಸ್ಟ್ ಒಂದು 10 ಮಿನಿಟ್ಸಲ್ಲಿ ಬರ್ತೀರಾ.
ಹಾಂ. ಓಕೆ
ಹಾಂ
ಓಕೆ ಓಕೆ. ಈಗ ರಿಜಿಸ್ಟ್ರೇಷನ್ ಪ್ರೋಸೆಸ್ಗೆ ನಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅದೆಲ್ಲ ಬೇಕು ಅಂದರೆ?
ಸರ್, ನಾವು ಬೇರೆ ಕಡೆ ಎಲ್ಲ 1 ಲಕ್ಷ 2 ಲಕ್ಷ ಚಾರ್ಜ್ ಮಾಡ್ತಾರೆ ಡಾಕ್ಯುಮೆಂಟ್ ಕೊಡಬೇಕು ಅಂದರೆ.
ಹಾಂ.
ನಮ್ದು ಜಸ್ಟ್ 5,000 ರುಪೀಸಲ್ಲಿ ನಿಮ್ಗೆ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ.
ಓಕೆ.
ನೀವು ಚೆಕ್ ಮಾಡ್ಕೊಳ್ಬೋದು, ಲಾಯರ್ಗೆ ತೋರಿಸ್ಬೋದು, ಎಲ್ಲ ಓಕೆ ಆಯಿತು ಅಂದರೆ ನೆಕ್ಸ್ಟ್ ಪ್ರೊಸೀಜರ್.
ಹಾಂ. ಓಕೆ, ನೋಡಿ.
ಇಷ್ಟು ಓಪನ್ ಇದ್ದೀವಿ ನಾವು.
ಹಾಂ ಹಾಂ, ಇಲ್ಲಿ ನೋಡಿ, ಇದನ್ನು ಒಂದು ಸಲ ತೋರಿಸ್ಬೋದು ಅಂತ ಅನ್ಸುತ್ತೆ.
ಪ್ರತಿಯೊಂದು ಹೆಲ್ತ್ ಕೇರ್ ಇರ್ಬೋದು, ಟೆಕ್ನಾಲಜೀಸ್ ಇರ್ಬೋದು, ಜ್ಯುವೆಲ್ಲರೀಸ್ ಇರ್ಬೋದು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇರ್ಬೋದು, ಪ್ರಾಪರ್ಟೀಸ್ ಇರ್ಬೋದು, ಹಾಸ್ಪಿಟಾಲಿಟಿ ಇರ್ಬೋದು, ಅಥವಾ ಆಗ್ರೋ ಟೆಕ್ ಇರ್ಬೋದು, ಪ್ರತಿಯೊಂದು ಕೂಡ ಇವರ VCNR ಪ್ರಾಪರ್ಟೀಸಲ್ಲಿ ನೀವೇನಾದರೂ ಸೈಟನ್ನು ಖರೀದಿ ಮಾಡಿದ್ರೆ, ಈ ಲೇಔಟಲ್ಲಿ ಏನೋ ಖರೀದಿ ಮಾಡಿದ್ರೆ ಎಲ್ಲವೂ ಸುತ್ತಮುತ್ತನೇ ಇದೆ. ನಿಮಗೇನೋ ತುಂಬ ದೂರ ಹೋಗಬೇಕು ಅಂತಿಲ್ಲ, ತುಂಬ ಸಾಹಸ ಮಾಡಬೇಕು, ಓಡಾಡಬೇಕು, ಆ ಥರನೂ ಕೆಲಸಗಳಿಲ್ಲ. ನಾನು ಇಲ್ಲಿ ಬಂದು ನಿಂತು ನೋಡಿದಾಗ ಇಲ್ಲಿ ಸುಮಾರು ಜನ ಬಂದು ಇದೊಂದು ಸೈಟ್ ಇರಲಿ ಸರ್ ನನಗೆ, ಇದೊಂದು ಸೈಟ್ ಇರಲಿ ಸರ್ ಅಂತ ಹೇಳಿದಾಗಲೇ ನಾನು ಅಂದ್ಕೊಂಡೆ ಇದು ಪಕ್ಕಾ ಇರುತ್ತೆ ಅಂತ. ಇದು BMRDA approved ಏಕಾತನ?
And NPA. ಹೌದು ಹೌದು sir, BMRDA and NPA approved A Khata sites.
okay, ಏಕಾತ. ಹಾಂ ಹಾಂ, ಎಸ್ ಸರ್, ಎಸ್ ಸರ್.
ಹೌದು.
ನಿಜವಾಗ್ಲೂ ಖುಷಿ ಆಯಿತು ಸರ್ ನನಗೆ.
Thank you,
specially ಈ ಸೈಟ್ ಅಂದರೆ ಈ ಲೇಔಟನ್ನು ತೋರಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರೋದಕ್ಕೆ ನಿಮಗೆ ತುಂಬ ಧನ್ಯವಾದನ ಹೇಳ್ತೀನಿ, ನಿಮಗೂ ಮತ್ತು ನಿಮ್ಮ ಸಂಸ್ಥೆಯವ್ರಿಗೂ.
thank you.
ನಮ್ಮ ವೀಕ್ಷಕರು ಬಂದಾಗ ಅವ್ರಿಗೊಂದು ಸ್ಪೆಷಲ್ ಡಿಸ್ಕೌಂಟ್ ಇರಲಿ ಅಂತ ಕೂಡ ನಾನು ಕೂಡ ಅಂದ್ಕೊತೀನಿ.
ಹೌದು ಹೌದು
ಸೊ ನಿಮ್ಮ ಸಂಸ್ಥೆ ಬಗ್ಗೆ ಅಥವಾ ಈ ಲೇಔಟ್ ಬಗ್ಗೆ, ಇದರ ಸ್ಪೆಷಾಲಿಟಿ ಬಗ್ಗೆ ಬೇರೆ ಏನಾದರೂ ಹೇಳೋದಿದ್ರೆ ಹೇಳ್ಬೋದು ಸರ್.
ಸರ್, ಲೇಔಟ್ ಬಂದು ನಿಮಗೆ ಸೆಂಟರ್ ಆಫ್ the ಸಿಟಿಯಲ್ಲಿದೆ.
ಹಾಂ
ಎಲ್ಲೋ ದೂರ ಹೋಗ್ತೀನಿ ತಿರ್ಗಾ ಎಲ್ಲ, ಇವಾಗ ತುಂಬ ಜನ IT people ಇದೆ, ತಿರ್ಗಾ ಹೋಗೋದಕ್ಕೆ ಕಷ್ಟ ಆಗುತ್ತೆ, ಅದೆಲ್ಲ ಇಲ್ಲ.
ಹಾಂ ಹಾಂ
ಇಲ್ಲಿ ಸೈಡ್ ತೊಗೊಂಡ್ರೆ 5 ನಿಮಿಷಕ್ಕೆ ನೀವು Madavara ಮೆಟ್ರೋ ಸ್ಟೇಷನ್ ಹತ್ರ ಗಾಡಿ ಹಾಕ್ಬಿಟ್ಟು ಅಲ್ಲಿಂದ ಎಲ್ಲಾದರೂ ಹೋಗ್ಬೋದು.
ಹಾಂ
ಇನ್ನೊಂದೇನಂದ್ರೆ ನೆಲಮಂಗಲ ತನಕ ನಿಮಗೆ ಗೊತ್ತಿರೋ ಹಾಗೆ BMRCL ಅವ್ರು ಆಗಲೇ ಪ್ಲಾನ್ ಮಾಡಿದ್ದಾರೆ ಫೇಸ್ 2 ಅಥವಾ ಫೇಸ್ 3 ಮೆಟ್ರೋದಲ್ಲಿ.
ಹೌದು.
ಅದು ಕೂಡ ಲೈನ್ ತುಂಬ ಹತ್ರ ಇದೆ, 1.7 ಕಿಲೋಮೀಟರ್ಸಲ್ಲಿ ನಿಮ್ಗೆ ಆ ಲೈನ್ ಕೂಡ ಸಿಗುತ್ತೆ.
ಹ್ಞೂ ಹ್ಞೂ
then ಇದ್ ಕಡೆ ಬಂದರೆ ಮಾಗಡಿ ರೋಡಲ್ಲಿ ಬರ್ತಾರೋ ಅಂತ ಅದು ಕಡಬಗೆರೆ ಏನು ಬರ್ತಾ ಇದೆ, ಅದು ಕೂಡ ತುಂಬ ಹತ್ರ ಇದೆ. Then mainly Hassan, Chikkamagaluru, Sakleshpur, then ಇದ್ ಕಡೆ ಬಂದರೆ ನಮ್ಮ ತುಮಕೂರು, ಇಂಥ ಕಡೆ ಇರೋಂಥ ಜನಗಳಿಗೆ ತುಂಬ ಓಡಾಡೋದಕ್ಕೂ ಹತ್ರ ಇದೆ.
ಹ್ಞೂ
ನೈಸ್ ರೋಡ್ ಕೂಡ ತುಂಬ ಹತ್ರ ಇದೆ. ಈವನ್ ಹತ್ ಕಡೆಯಿಂದ ನಮ್ಮ ಬ್ಯಾಂಗ್ಳೂರ್ ಸೌತ್ ಕಡೆಯಿಂದನೂ ಕವರ್ ಆಗುತ್ತೆ.
ಹ್ಞೂ ಸರ್, ಈಗ ನೀವು ಹೇಳ್ದಂಗೆ ಬಹುಶಃ ಜನಗಳಿಗಿದು ತುಂಬ ಯೂಸ್ಫುಲ್ ಆಗ್ಬೋದು, ಅದರ ಬಗ್ಗೆ ನೋ ಡೌಟ್ಸು, ನೋ ವರಿ.
ಸೊ ಈ ಥರ ಇದೆ.
ಅದನ್ನು ನಾನು ವಿಡಿಯೋದಲ್ಲೇ ಇದನ್ನು ತೋರಿಸ್ತಾ ಇದ್ದೀನಿ. ಸೊ ಎಕ್ಸ್ಟ್ರಾ ಆಫರ್ಸ್ಗಳ ಬಗ್ಗೆನೂ ನೀವು ಹೇಳಿದ್ರಿ, ಅದನ್ನು ಕೂಡ ನಮ್ಮ ವೀಕ್ಷಕರಿಗೆ ಕೊಡಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಓಕೆ ಸರ್,
ಆಮೇಲೆ ಬ್ಯಾಂಕ್ ಸಾಲ ಸೌಲಭ್ಯ ಫೆಸಿಲಿಟೀಸ್ ಕೂಡ ಇದೆ, ಅಮ್ಯುನಿಟೀಸ್ ಕೂಡ ಇದೆ.
ಹೌದು,
ಇಲ್ಲಿ ಯಾರಾದರೂ ಇದನ್ನು ನೋಡ್ಕೊಳ್ಳೋದಕ್ಕೆ ನೆಕ್ಸ್ಟ್ ಫ್ಯೂಚರಲ್ಲಿ ಏನಾದರೂ ನಾನು ಸೈಟನ್ನು ಖರೀದಿ ಮಾಡಿ ಬಿಟ್ಟರೆ ನೀವೇನಾದರೂ ಮೈಂಟೆನೆನ್ಸು ಆ ಥರ ಏನಾದರೂ ಮಾಡ್ತೀರಾ ಸರ್?
100% ಸರ್. ನಮ್ಮ ಕಡೆಯಿಂದ ಒಬ್ಬರು ವಾಚ್ಮನ್ ಇರ್ತಾರೆ.
ಓಕೆ.
ಆಮೇಲೆ ಲ್ಯಾಂಡ್ಸ್ಕೇಪಿಂಗ್ ನೋಡ್ಕೊಳ್ಳೋದಕ್ಕೆ ಅದಕ್ಕೊಂದು ಸಪ್ರೇಟ್ ಟೀಮ್ ಇದೆ.
ಹ್ಞೂ
ಎಲ್ಲ ಕೂಡ ನಮಗೆ 2 ಇಯರ್ಸ್ವರೆಗೂ ಎಲ್ಲ ನಮ್ಮದೇ ಹ್ಯಾಂಡ್ ಓವರ್ ಇರುತ್ತೆ. ಎಲ್ಲ ಕಂಪ್ಲೀಟ್ ಗಿಡಗಳು ನೋಡ್ಕೊಳ್ಳೋದೇ ಆಗಲಿ ಅಥವಾ ಇಲ್ಲಿ ಬೇರೆ ಸರ್ವೀಸಸ್ ಆಗಲಿ, then ವಾಚ್ಮ್ಯಾನಿಂಗ್ ಆಗಲಿ ಎಲ್ಲ ನಮ್ಮದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
2 ಇಯರ್ಸ್ ಆದಮೇಲೆ ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಇದನ್ನು.
ಓಕೆ.
ಏನು ಜನಗಳೆಲ್ಲ ತೊಗೊಂಡ್ಮೇಲೆ ಅದಕ್ಕೆ ಒಂದು ಕಮ್ಯುನಿಟಿ ಅಂತ ಕ್ರಿಯೇಟ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ
ಹಾಂ ಸರ್, ಈಗ ಇಲ್ಲಿ ಅಕ್ಕಪಕ್ಕ ನಾವು ನೋಡಿದ್ರೆ ಎಷ್ಟು ಓಡ್ತಿದೆ ರೇಟು?
ಸರ್. ಇಲ್ಲಿಂದ ನೀವು 7 ಕಿಲೋಮೀಟರ್ಸ್ ಮುಂದೆ ಹೋದರೆ ನಮ್ಮ ಸಟ್ವಾ ಗ್ರೀನ್ ಗ್ರೂವ್ಸ್ ಅಂತ ಇದೆ, ಏನು ಸಟ್ವಾ ಪ್ರಾಜೆಕ್ಟ್ ಇದೆ ಅದಿದೆ.
ಹಾಂ ಹಾಂ ಹಾಂ
ಅದು ಆಲ್ಮೋಸ್ಟ್ 7.5 thousand to 8,000 ಇದೆ.
ಓಕೆ.
ಇಲ್ಲಿಂದ ಅಷ್ಟು ಮುಂದೆ ಇರೋವಂಥದ್ದು. ನಮ್ಮದು ಆಲ್ಮೋಸ್ಟ್ ಅಲ್ಲಿಂದ 7 ಕಿಲೋಮೀಟರ್ ಹಿಂದೆ ಇರ್ತೀವಿ.
ಹಾಂ ಹಾಂ
We are very near to Madavara.
ಹಾಂ Okay okay ಓಕೆ.
So ನಮ್ಮದು ಇಲ್ಲಿ 6.2 ನಡೀತಾ ಇದೆ.
ನೋಡಿ ಪ್ರೈಸ್ ವೈಸ್ ಬಂದರೆ ಇವರದ್ದೇ ಕಡಿಮೆ ಇರುವಂಥದ್ದು.
ಆಲ್ಮೋಸ್ಟ್ ಕಮ್ಮಿ ಇದೆ.
ಸರ್, ಸ್ಪೆಷಲಿ thank you ನಿಮಗೆ ಒಳಗಡೆ ಬಿಟ್ಟು ಇಷ್ಟೆಲ್ಲ ಶೂಟ್ ಮಾಡೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟು, ಸೊ ನಿಮ್ಮ ಚಾನಲಲ್ಲೂ ತೋರಿಸಿ ಸರ್, ನಿಮ್ಮ ವೀಕ್ಷಕರಿಗೆ ಹೆಲ್ಪ್ ಆಗಲಿ ಅಂತ ಕೇಳ್ಕೊಂಡ್ರೆ, ಹಾಗಾಗಿ ಈ ವಿಡಿಯೋ ಮುಖಾಂತರ ನಮ್ಮ ವೀಕ್ಷಕರಿಗೆ ಇದನ್ನ ತಲುಪಿಸೋ ವ್ಯವಸ್ಥೆಯನ್ನು ಮಾಡಿದ್ದೀನಿ. ಸೊ ನಿಮ್ಮ ಇಡೀ ತಂಡಕ್ಕೆ ನಮ್ಮ ಕಡೆಯಿಂದ all the best and thank you so much sir.
Thank you sir, thank you, thank you sir.
Thank you, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾನಿಲ್ಲಿಗೆ ಬಂದು ಒಂದು 2-3 ಅವರ್ ಆಯಿತು. ಸೊ ಇಲ್ಲೇ ನಿಂತು ಎಲ್ಲವನ್ನ ನೋಡಿ, ಡಾಕ್ಯುಮೆಂಟನ್ನು ನೋಡಿ ಇವರ ವಿಡಿಯೋವನ್ನು ಮಾಡಿದ್ದೀನಿ. ಸೊ BMRDA approved A Khata ಇರುವಂಥದ್ದು. ಯಾರಾದರೂ ಸೈಟ್ಸನ್ನು ತಗೋಬೇಕು ಅಂತ ಒಂದು ಆಶಯವನ್ನು ಇಟ್ಕೊಂಡಿದ್ದಿದ್ರೆ ನಿಮಗೆ ಬೆಸ್ಟ್ ಆಯ್ಕೆ ಈ ಪ್ಲೇಸು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ VCNR ಅವರ ಸೈಟ್ಸ್ಗಳು ಪಕ್ಕ ಡಾಕ್ಯುಮೆಂಟ್ ವೆರಿಫೈ ಆಗಿರುತ್ತೆ. ಸೊ ನಿಮಗೆ ಒಂದು ಒಳ್ಳೆ ಆಫರ್ ಕೂಡ ಈ ವಿಡಿಯೋದಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Studio Heggadde studio.